ನಮಸ್ಕಾರ ಬಂಧುಗಳೇ. ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಮಗನ ಜನ್ಮದಿನ ನಿಮಿತ್ತ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ ತಂದೆ ತಾಯಿಯವರು.
Happy birthday to Adarsh.
Adarsh ಇವರ ಹುಟ್ಟುಹಬ್ಬದ ಶುಭಾಶಯಗಳು.
ಆದರ್ಶ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮಸ್ಕಾರಗಳು. ಹುನಗುಂದ ನಗರದ ಶ್ರೀ ಸಂಗಮೇಶ್ ಅವಾರಿಯವರು ತಮ್ಮ ಸುಪುತ್ರನಾದ ಶ್ರೀ ಆದರ್ಶ ಸಂಗಮೇಶ್ ಅವಾರಿಯವರ 21ನೇ ಹುಟ್ಟುಹಬ್ಬವನ್ನು ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಬಂದು ಆಚರಿಸುತ್ತಿರುವುದು ತುಂಬ ಸಂತೋಷದ ಸಂಗತಿ. ಈ ಶುಭ ಸಂದರ್ಭದಲ್ಲಿ ಅವರು ಎಲ್ಲ ಆಶ್ರಮವಾಸಿಗಳಿಗೆ ವಿಶೇಷ ಪ್ರಸಾದ ವ್ಯವಸ್ಥೆ ಮಾಡಿದ್ದು ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಶ್ರೀ ಆದರ್ಶ ಸಂಗಮೇಶ್ ಅವಾರಿಯವರ ಹುಟ್ಟುಹಬ್ಬಕ್ಕೆ ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯ ಪರವಾಗಿ ಹಾಗೂ ಎಲ್ಲ ಆಶ್ರಮವಾಸಿಗಳ ಪರವಾಗಿ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಬೆಂಗಳೂರಿನಲ್ಲಿ BE ವ್ಯಾಸಂಗ ಮಾಡುತ್ತಿರುವ ಶ್ರೀ ಆದರ್ಶ ಸಂಗಮೇಶ್ ಅವಾರಿಯವರು BE ಪದವೀಧರರಾಗಿ ಹೊರಹೊಮ್ಮಲಿ ಹಾಗೂ ಅವರ ಮುಂದಿನ ಜೀವನ ಸುಖಕರವಾಗಲೆಂದು ಶುಭ ಕೋರುತ್ತೇನೆ. ಧನ್ಯವಾದಗಳು.
ನಮಸ್ಕಾರ ಬಂಧುಗಳೇ, ಇಂದು ಜನ್ಮದಿನದ ಸಂಭ್ರಮದಲ್ಲಿರುವ ಶ್ರೀ ಆದರ್ಶ್ ಸಂಗಣ್ಣ ಅವಾರಿ ಅವರಿಗೆ ನನ್ನ ಪರವಾಗಿ ಹಾಗೂ ಸುರಕ್ಷಾ ಸೇವಾ ಸಂಸ್ಥೆಯ ಪರವಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರುವುದರ ಜೊತೆಗೆ ಅವರ ಜನ್ಮದಿನದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಪ್ರಸಾದವನ್ನು ಏರ್ಪಡಿಸಿದಂತಹ ಶ್ರೀಯುತ ಸಂಗಣ್ಣ ಅವಾರಿಯವರಿಗೆ ಹಾಗೂ ಅವರ ಕುಟುಂಬ ಪರಿವಾರದವರಿಗೆ ಸುರಕ್ಷಾ ಸೇವಾ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. Ilkal ನಗರದ ಸೇವಾಶ್ರಮವಾದಂತಹ ಸುರಕ್ಷಾ ಸೇವಾ ಸಂಸ್ಥೆಯ ಅಮ್ಮ ಸೇವಾಶ್ರಮಕ್ಕೆ ಹುನಗುಂದ ನಗರದ ಶ್ರೀಯುತ ಸಂಗಣ್ಣ ಅವಾರಿಯವರು ತಮ್ಮ ಮಗನ ಜನ್ಮದಿನದ ನಿಮಿತ್ತ ಸುರಕ್ಷಾ ಸೇವಾ ಸಂಸ್ಥೆಗೆ ಭೇಟಿಯನ್ನು ನೀಡಿದರು. ಶ್ರೀ ಸಂಗಣ್ಣ ಅವಾರಿಯವರ ಮಗ ಕುಮಾರ್ ಆದರ್ಶರವರು ಬೆಂಗಳೂರಿನಲ್ಲಿ ವ್ಯಾಸಂಗ ಮಾಡುತ್ತಿರುವುದರಿಂದ ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರ ತಂದೆ ತಾಯಿಯವರು ಸೇಬು ಹಣ್ಣು ಕಟ್ಟು ಮಾಡುವುದರ ಮುಖಾಂತರ ಅವರ ಜನ್ಮದಿನವನ್ನು ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಆಶ್ರಮವಾಸಿಗಳು ಸಹ ಕುಮಾರ್ ಆದರ್ಶರವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು. ಕುಮಾರ್ ಆದರ್ಶರವರ ಜನ್ಮದಿನದ ಕಾರ್ಯಕ್ರಮದ ನಿಮಿತ್ತ ಅವರ ತಂದೆಯವರಾದ ಶ್ರೀಯುತ ಸಂಗಣ್ಣ ಅವಾರಿ ಕುಟುಂಬ ಪರಿವಾರದವರು ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಪ್ರಸಾದದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದರು.